ಎಲ್ಲರಿಗೂ ನಮಸ್ಕಾರ. ನಮ್ಮನೆ ಅರಸಿಯರು ಅಮ್ಮನಂಥ ಅತ್ತೆ
ಮಗಳಂತ ಸೊಸೆ
ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಜಯಮಾಲಾ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವರು ನನ್ನ ಅತ್ತೆ ಯಶೋಧಾ ಭಟ್,
ನನ್ನ ಸೊಸೆ ಅಮೃತ ಭಟ್.
ನನ್ನ ಅತ್ತೆಯ ಜೊತೆಯ ಬಾಂಧವ್ಯದ ಬಗ್ಗೆ ಹಾಗೂ ಅನುಭವದ ಬಗ್ಗೆ ನಿಮ್ಮ ಜೊತೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಮದುವೆಯ ಮುಗಿದು 6 ವರ್ಷ ಕಳೆದು ಹೋಯಿತು. ಮದುವೆಯ ನಂತರದ ಅನುಭವದ ಬಗ್ಗೆ ಹೇಳೋದಾದರೆ, ಪ್ಯಾಟೆ ಹುಡುಗಿ ಹಳ್ಳಿಗೆ ಬಂದ್ಲು ಅನ್ನೋ ಹಾಗೆ ನಾನು ಹುಬ್ಬಳ್ಳಿ ಪೇಟೆಯಿಂದ ಮಳವಳ್ಳಿಗೆ ಬಂದೆ. ಮದುವೆಯ ನಂತರದ ಜೀವನ ಹೇಗೋ ಏನೋ ಅಂದುಕೊಳ್ಳುವಷ್ಟರಲ್ಲಿ ನನ್ನ ಮದುವೆ ಮುಗಿದೇ ಹೋಗಿತ್ತು. ಹಾಗೆಯೇ ಈ ಹಳ್ಳಿಯ ವಾತಾವರಣ, ಹಳ್ಳಿಯ ಜೀವನ ಕ್ರಮಗಳ ಬಗ್ಗೆ ನನಗೆ ಸ್ವಲ್ಪವೂ ತಿಳಿದಿರಲಿಲ್ಲ. ಹಾಗೆ ಬೇಸಿಕ್ಕಾಗಿ ಯಾವ ಕೆಲಸಗಳು ನನಗೆ ಬರುತ್ತಿರಲಿಲ್ಲ. ಅತ್ತೆಯ ಮನೆ ಹೇಗೋ ಏನೋ ಅಂದುಕೊಂಡೆ. ಆದರೆ ನನಗೆ ಇಲ್ಲಿ ಎಲ್ಲವೂ ಇಷ್ಟವಾಯಿತು. ಎಲ್ಲದಕ್ಕೂ ನಾನು ಬೇಗ ಹೊಂದಿಕೊಂಡೆ. ಇನ್ನು ಅತ್ತೆ ಸೊಸೆ ಬಾಂಧವ್ಯದ ಬಗ್ಗೆ ಹೇಳಬೇಕೆಂದರೆ, ನಾನು ಅತ್ತೆ ಪರಸ್ಪರ ಅಮ್ಮ ಮಗಳಂತೆ ಪ್ರೀತಿಯಿಂದ ಗೌರವದಿಂದ ಇದ್ದೇವೆ. ಹಾಗೆ ನನ್ನೆಲ್ಲ ಕೆಲಸಗಳಿಗೂ ಅತ್ತೆ ಪ್ರೋತ್ಸಾಹ ನೀಡುತ್ತಾರೆ. ಹಾಗೆಯೇ ನನಗೆ ಮದುವೆಗಿಂತ ಮುಂಚೆ ಯಾವ ಕೆಲಸಗಳು ಬರುತ್ತಿರಲಿಲ್ಲ. ಉದಾಹರಣೆಗೆ ಚಹಾ ಮಾಡೋದಾಗಿರಲಿ, ಕಾಫಿ ಮಾಡೋದಾಗಿರಲಿ, ಅನ್ನ ಮಾಡಲಿಕ್ಕೂ ಸಹ ನನಗೆ ಬರುತ್ತಿರಲಿಲ್ಲ. ಅದನ್ನು ಸಹ ನಾನು ಅತ್ತೆಯಿಂದನೇ ಕಲಿತೆ. ಅಡುಗೆ ಮಾಡುವುದು ಸಹ ನಾನು ಅತ್ತೆಯಿಂದನೇ ಕಲಿತೆ. ಹಾಗೆಯೇ ಮನೆಯ ಕೆಲಸಗಳಲ್ಲದೆ ಹೊರಗಿನ ಕೆಲಸ, ದನಕ್ಕೆ ಹುಲ್ಲು ಕೊಯ್ಯುವುದು, ಹಾಗೆ ಅಡಿಕೆ ಸುಲಿಯುವುದು ಸಹ ನಾನು ನನ್ನ ಅತ್ತೆಯಿಂದನೇ ಕಲಿತೆ. ಹಾಗೆಯೇ ಇನ್ನೂ ಅತ್ತೆ ಸೊಸೆ ಬಾಂಧವ್ಯದ ಬಗ್ಗೆ ಹೇಳೋದಾದರೆ, ನನಗೆ ಹುಷಾರಿಲ್ಲ ಅಂತಾದರೆ ನನಗಿಂತ ಜಾಸ್ತಿ ಅತ್ತೆಯೇ ನನ್ನ ಬಗ್ಗೆ ಕಾಳಜಿ ವಹಿಸಿ ಆ ಮದ್ದು ಈ ಮದ್ದು ಅಂತ ಮಾಡಿಕೊಡುತ್ತಾರೆ. ಹಾಗೆ ಡಿಲೆವರಿ ಹಾಗೂ ಪ್ರೆಗ್ನೆನ್ಸಿಯ ಬಗ್ಗೆ ನಾನು ಸ್ವಲ್ಪ ಹಂಚಿಕೊಳ್ಳಲು ಬಯಸುತ್ತೇನೆ. ಪ್ರೆಗ್ನೆನ್ಸಿಯಲ್ಲಿ ನಾನು ಅಮ್ಮನ ಮನೆಯಲ್ಲಿ ಕಳೆಯೋದಾದರೂ ಸ್ವಲ್ಪ ದಿನ ನಾನು ಅತ್ತೆಯ ಮನೆ, ಅಂದರೆ ನನ್ನ ಮನೆಯಲ್ಲೇ ನಾನು ಕಳೆದೆ. ಡಿಲೆವರಿ ಸ್ವಲ್ಪ ಜನರಿಗೆ ಈಸಿಯಾಗಿದ್ದರೂ ಇನ್ನೂ ಸ್ವಲ್ಪ ಜನರಿಗೆ ಅದು ಕಷ್ಟಕರವಾಗಿರುತ್ತದೆ. ಹಾಗೆಯೇ ನನಗೂ ಸಹ ಕಷ್ಟಕರವಾಗಿದ್ದು ನಾನು ಅತ್ತೆಯ ಉಪಚಾರದಲ್ಲೇ ನನ್ನ ಬಾಣಂತನವನ್ನು ಕಳೆದೆ. ಹಾಗೆಯೇ ಪ್ರೆಗ್ನೆನ್ಸಿಯಲ್ಲಿ ಕೂಡ ಒಂದು ದಿನವನ್ನು ಹಣ್ಣು ತಪ್ಪಿಸಲಿಲ್ಲ. ಹಾಗೆ ಬಾಣಂತನದಲ್ಲಿ ಆ ಮದ್ದು ಈ ಮದ್ದು ಅಂತ ಮಾಡಿಕೊಡುತ್ತಿದ್ದರು. ನಾನು ಕುಡಿಯುವುದಿಲ್ಲ ಅಂತ ಹೇಳಿ ಆದರೆ ಸಣ್ಣ ಮಗುವಿಗೆ ತಿಳಿಸಿ ಹೇಳಿದ ಹಾಗೆ ಹೇಳುತ್ತಿದ್ದರು. ಇಂಥ ಅತ್ತೆ ಸಿಕ್ಕಿದ್ದು ನನ್ನ ಪಾಲಿನ ಅದೃಷ್ಟವೇ ಸರಿ.
ಇದಾದ ನಂತರ ನನ್ನ ಕಿಲಾಡಿ ಮಗನನ್ನು ನನಗಿಂತ ಜಾಸ್ತಿ ಅವರೇ ಸಂಭಾಳಿಸಿಕೊಂಡು ನನಗಿಂತ ಜಾಸ್ತಿ ತಾಳ್ಮೆಯಿಂದ ಅವನನ್ನು ನೋಡಿಕೊಳ್ಳುತ್ತಾರೆ. ಮದುವೆಯಾದ ನಂತರ ನನಗೆ ಮಳವಳ್ಳಿಯಲ್ಲಿ ಸುಮಾರು ವೇದಿಕೆಯಲ್ಲಿ ನನಗೆ ನನ್ನ ಸಣ್ಣ ಪುಟ್ಟ ಕಲೆಯನ್ನು ತೋರಿಸಲು ಅವಕಾಶ ಸಿಕ್ಕಿತ್ತು. ಈ ಸಣ್ಣ ಪುಟ್ಟ ಕಲೆಗಳನ್ನು ತೋರಿಸಲು ನನಗೆ ಅವಕಾಶ ಸಿಕ್ಕಾಗ ಮನೆಯ ಪ್ರೋತ್ಸಾಹ ಕೂಡ ಹಾಗೆ ಇರಬೇಕಾಗುತ್ತದೆ. ಹಾಗೆ ಕೂಡ ನನ್ನ ಅತ್ತೆಯ ಪ್ರೋತ್ಸಾಹ ಕೂಡ ನನಗೆ ತುಂಬ ಚೆನ್ನಾಗಿ ಇತ್ತು. ಇಲ್ಲಿ ಬಂದ ನಂತರ ನಾರಿ ನಿನಗಿದೋ ನಮನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪೌರಾಣಿಕ ನಾಟಕಗಳಲ್ಲಿ ನನಗೆ ನನ್ನ ಸಣ್ಣ ಪುಟ್ಟ ಕಲೆಗಳನ್ನು ತೋರಿಸಲು ಅವಕಾಶ ಸಿಕ್ಕಿತ್ತು. ಹಾಗೆ ನಾನು ಪ್ರಾಕ್ಟೀಸಿಗೆ ಹೋಗುವಾಗ ನನ್ನ ಮಗನನ್ನು ಮನೆಯಲ್ಲೇ ಬಿಟ್ಟು ನಾನು ಪ್ರಾಕ್ಟೀಸಿಗೆ ಹೋಗುತ್ತಿದ್ದೆ. ಹಾಗೆ ಅತ್ತೆ ಕೆಲಸಗಳನ್ನು ಮಾಡಿಕೊಂಡು ನನ್ನ ಮಗನನ್ನು ಅವರೇ ನೋಡಿಕೊಳ್ಳುತ್ತಿದ್ದರು. ಹಾಗೆಯೇ ನನ್ನ ಮಗನನ್ನು ನನಗಿಂತ ಜಾಸ್ತಿ ಅವರೇ ತಾಳ್ಮೆಯಿಂದ ಸುಧಾರಿಸಿಕೊಂಡು ನೋಡಿಕೊಳ್ಳುತ್ತಾರೆ. ಹಾಗೆ ನನ್ನ ಎಲ್ಲ ಕಲೆಗಳಿಗೂ ತುಂಬ ಪ್ರೋತ್ಸಾಹವಿದೆ. ಹಾಗೆಯೇ ನನ್ನ ಮದುವೆಗಿಂತ ಮುಂಚೆ ಅತ್ತೆ ಕಾಶಿ ಅಯೋಧ್ಯೆಗೆ ಹೋದಾಗ ಕಾಶಿಯಲ್ಲಿ ನನ್ನ ಮಗನ ಮದುವೆಯಾದರೆ ಮಗ ಮತ್ತು ಸೊಸೆಯನ್ನು ಕಾಶಿಗೆ ಕಳಿಸುತ್ತೇನೆಂದು ಹರಕೆ ಹೊತ್ತಿದ್ದರಿಂದ ನನಗೆ ಸಣ್ಣ ವಯಸ್ಸಿನಲ್ಲಿಯೇ ಕಾಶಿ ಅಯೋಧ್ಯೆ ನೋಡಲು ಅವಕಾಶ ಸಿಕ್ಕಿತ್ತು. ಅವರು ಹರಕೆ ಹೊತ್ತಿದ್ದರಿಂದಲೇ ನನಗೆ ಆ ಸಣ್ಣ ವಯಸ್ಸಿನಲ್ಲಿ ಕಾಶಿ ಅಯೋಧ್ಯೆ ಎಲ್ಲ ನೋಡಲು ನನಗೆ ಅವಕಾಶ ಸಿಕ್ಕಿತ್ತು. ಅದು ಸಣ್ಣ ವಯಸ್ಸಿನಲ್ಲೇ ನನಗೆ ಕಾಶಿ ಅಯೋಧ್ಯೆಗೆ ಹೋಗಲು ನನ್ನ ಅತ್ತೆಯಿಂದ ಅವಕಾಶ ಸಿಕ್ಕಿತ್ತೆಂದು ಹೇಳಿಕೊಳ್ಳಲು ನನಗೆ ತುಂಬ ಸಂತೋಷವಾಗುತ್ತದೆ. ಹಾಗೆಯೇ ನನ್ನ ಅತ್ತೆ ಶಿಕ್ಷಣ ವಂಚಿತರಾದರೂ ಅವರು ತುಂಬ ಜಾಣ್ಮೆವಂತರು. ಹಾಗೆ ಸ್ವಂತ ಕಲಿಕೆಯಿಂದ ಹೊಲಿಗೆ ಮಾಡುವುದನ್ನು ಸಹ ಕಲಿತರು. ಹಾಗೆ ನನಗೂ ಕೂಡ ಹೊಲಿಗೆಯನ್ನು ಮಾಡಿಕೊಡುತ್ತಾರೆ. ನಾನು ಎಲ್ಲಿಯಾದರೂ ಅರ್ಜೆಂಟಾಗಿ ಹೋಗುವಾಗ ನನ್ನ ಬ್ಲೌಸ್ ಅಥವಾ ನನ್ನ ಡ್ರೆಸ್ ಲೂಸಾಗಿದ್ದರೆ ಅದನ್ನು ಟೈಟ್ ಮಾಡಿ ಕೊಡಿ ಅಂದರೆ ಸಾಕು, ಎಲ್ಲ ಕೆಲಸಗಳನ್ನು ಬಿಟ್ಟು ಓಡಿ ಬಂದು ಅದನ್ನು ನನಗೆ ಟೈಟ್ ಮಾಡಿ ಕೊಡುತ್ತಾರೆ. ಹಾಗೆಯೇ ಹೀಗೆ ಎಲ್ಲ ಕೆಲಸಗಳಿಗೂ ಅವರು ಪ್ರೋತ್ಸಾಹವನ್ನು ನೀಡುತ್ತಾ ಹಾಗೆ ಪರಸ್ಪರ ಪ್ರೀತಿಯಿಂದ ನಾವು ಇದ್ದೇವೆ. ಹಾಗೆಯೇ ಇನ್ನೂ ಹೇಳೋದಂದರೆ, ಅತ್ತೆ ಸೊಸೆ ಅಂದ ಮೇಲೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರುವುದು ಸಹಜ. ಹಾಗೆ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗದಂತೆ ಅದನ್ನು ಅಲ್ಲಿಗೆ ಮರೆತು ಮತ್ತೆ ಮೊದಲಿನಂತೆಯೇ ಪರಸ್ಪರ ಪ್ರೀತಿ ಮತ್ತು ಗೌರವದಿಂದ ಇರುತ್ತೇವೆ. ಮನೆಯಲ್ಲಿ ಮಕ್ಕಳಿದ್ದರೆ ಚೆಂದ ಅನ್ನೋ ಹಾಗೆ ಮನೆಯಲ್ಲಿ ಹಿರಿಯರು ಅಂತಿದ್ದರೆ ಮನೆಗೊಂದು ಕಳೆ. ಹಾಗೆಯೇ ಹಿರಿಯರ ಮಾರ್ಗದರ್ಶನ ಆಶೀರ್ವಾದವಿದ್ದರೆ ಬದುಕಿಗೊಂದು ಅರ್ಥ. ಪರಸ್ಪರ ಸಹಕಾರ, ಪ್ರೀತಿ, ಹೊಂದಾಣಿಕೆಯಿಂದ ಇದ್ದಾಗ ಕುಟುಂಬದಲ್ಲಿ ಬಾಂಧವ್ಯ ಬೆಸೆಯುತ್ತದೆ. ನನಗಂತೂ ನನ್ನ ಅತ್ತೆಯ ಜೊತೆ ಬೆಸೆದ ಬಾಂಧವ್ಯ ಪ್ರೀತಿಯ ಬಂಧನವಾಗಿದೆ. ಹಾಗೆಯೇ ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಜವಾಬ್ದಾರಿಯನ್ನು ಅರಿತು ಇಬ್ಬರು ಪ್ರೀತಿಯಿಂದ ಇದ್ದೇವೆ. ಹಾಗೆ ನಮ್ಮ ಜೀವನ ತುಂಬ ಖುಷಿಯಾಗಿ ಇದೆ. ಇಷ್ಟು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.